ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ರೆಬೆಲ್ TV. ನಾನು ಅಶ್ವಥ್. ಬಿಗ್ ಬಾಸ್ ಸೀಸನ್ 12 ಈ ಬಾರಿ ಹೊಸತನ, ಬಹಳ ಹೊಸತನ. 12 1 ಮತ್ತು 2, ಒಂಟಿ ಮತ್ತು ಜಂಟಿ ಆಟ. ಬಿಗ್ ಬಾಸ್ ಈ ಬಾರಿ ಒಂಟಿ ಮತ್ತು ಜಂಟಿ ಅನ್ನೋ ಟಾಸ್ಕನ್ನು ಕೊಟ್ಟು, ಚಾಲೆಂಜನ್ನು ಕೊಟ್ಟು ಏನೋ ಹೊಸತನವನ್ನು ತಂದಿದೆ. ಹೋದರೆ ಇಬ್ಬರು ಹೋಗ್ತಾರೆ, ಗೆದ್ರೆ ಇಬ್ಬರು ಗೆಲ್ತಾರೆ ಅನ್ನೋ ಒಂದು ಕಾನ್ಸೆಪ್ಟ್ ಇರಲಿ. ಬಿಗ್ ಬಾಸ್ ಮನೆಗೆ ಹೋಗೋದು ಕೇವಲ ಆಟ ಅಥವಾ ಟಾಸ್ಕ್ ಮಾತ್ರ ಅಲ್ಲ, ಅದೊಂದು ವ್ಯಕ್ತಿತ್ವದ ಆಟ. ಇದು ಬಿಗ್ ಬಾಸ್ ಮನೆ, ಎಲ್ಲಾರ ಮನೆಯಲ್ಲೂ ನಡೆಯುವಂಥದ್ದೇ. ಎಲ್ಲರ ಮನೆಯಲ್ಲೂ ಗಲಾಟೆ, ಪ್ರೀತಿ, ಕಾಮಿಡಿ ಎಲ್ಲ ಇರುತ್ತೆ. ಅದು ಬಿಗ್ ಬಾಸ್ ಮನೆಯಲ್ಲೂ ಕೂಡ ನಡೆಯುತ್ತೆ. ಆದರೆ ಜನ ಮಾತ್ರ ಕಮೆಂಟ್ ಮಾಡೋದು ಬರೀ ಜಗಳ, ಬರೀ ಅದು, ಬರೀ ಇದು ಅಂತ. ಎಲ್ಲರ ಮನೆಯಲ್ಲೂ ಅದೇ ತಾನೇ ನಡೆಯೋದು, ಅದನ್ನು ಯಾರೂ ನೋಡೋದಿಲ್ಲ. ಎಲ್ಲರ ಮನೆ ದೋಸೆನೂ ತೂತೆ. ಆದರೆ ಜನ ಮಾತ್ರ ಬಿಗ್ ಬಾಸ್ಗೆ ಒಂದಷ್ಟು ಜನ ನೆಗೆಟಿವ್ ಆಗಿ ಮಾತನಾಡ್ತಾ ಇರ್ತಾರೆ, ಮತ್ತು ನೋಡ್ತಾ ಇರ್ತಾರೆ ಬಿಡಿ, ಮಾತಾಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ಅದು ಬೇರೆ ಪ್ರಶ್ನೆ. ಬಿಗ್ ಬಾಸ್ ಅಂದರೆ ಸುಮಾರು 60ರಿಂದ 70 ಕ್ಯಾಮ್ರಾಗಳನ್ನು ಹೊಂದಿದೆ. ಹೀಗಿರುವಾಗ ಎಲ್ಲ ಕ್ಯಾಮ್ರಾಗಳು ನಮ್ಮನ್ನು ಫಾಲೋ ಮಾಡ್ತಾ ಇರ್ತೀವಿ. ಏನು ಮಾತಾಡ್ತೀವಿ ಅನ್ನೋದನ್ನ ಅವು ಫಾಲೋ ಮಾಡ್ತಾ ಇರ್ತವೆ. ಆ ಮೈಕ್ ಮತ್ತು ಕ್ಯಾಮರಾ ನಮ್ಮ ವ್ಯಕ್ತಿತ್ವವನ್ನು ಕೋಟ್ಯಾಂತರ ಜನರಿಗೆ ತೋರಿಸುತ್ತೆ, ಮನೆ ಮನೆಗಳಿಗೂ ಮನ ಮನಗಳಿಗೂ ತಲುಪಿಸುತ್ತೆ. ಇಲ್ಲಿ ಬರುವಂಥ ಬೇರೆ ಬೇರೆ ವಿಭಿನ್ನ ಕಂಟೆಸ್ಟೆಂಟ್ಗಳು, ಸ್ಪರ್ಧಿಗಳು ಯಾವ ರೀತಿ ಇರ್ತಾರೆ, ಯಾವ ರೀತಿ ಆಡ್ತಾರೆ, ಇದರಿಂದ ಏನು ಸಂದೇಶವನ್ನು ಕೊಡ್ತಾರೆ, ಇದರಿಂದ ಅವ್ರ ಪಾಠ ಏನು ಕಲ್ತರು, ಅದನ್ನು ನೋಡಿದಂಥ ನಾವೇನು ಪಾಠ ಕಲ್ತ್ವಿ ಅನ್ನೋದೇ ಫೈನಲ್ ಆಗಿ ಪ್ರಮುಖ ಆಗುತ್ತೆ. ಎಷ್ಟೋ ಜನ ಬಿಗ್ ಬಾಸ್ ಗೆಲ್ಲಕ್ಕೆ ಅಂತ ಹೋಗ್ತಾರೆ, ಇನ್ನೊಂದಷ್ಟು ಜನ ಬಿಗ್ ಬಾಸ್ನಲ್ಲಿ ಇದ್ದು ತನ್ನ ಜೀವನದಲ್ಲಿ ಗೆಲ್ಲಬೇಕು ಅಂದ್ಕೊಂಡು ಹೋಗ್ತಾರೆ. ಅಂತಹದ್ರಲ್ಲಿ ಈ ವರ್ಷದಲ್ಲಿ 12ನೇ ಸೀಸನ್ನಲ್ಲಿ Jahnavi Karthik ನಿಮಗೆ ಗೊತ್ತಿರ್ಬೋದು. ಜಾಹ್ನವಿ, ಈಗ ಕೇವಲ ಜಾಹ್ನವಿ. ಜಾಹ್ನವಿ ಅವರು ಮಾಧ್ಯಮ ಲೋಕದಲ್ಲಿ ಒಂದಷ್ಟು ಹೆಸರು ಮಾಡಿದರು. ತದನಂತರದಲ್ಲಿ ಈ ಎಂಟರ್ಟೈನ್ಮೆಂಟ್ ಲೈಫ್ಗೆ ಅವರು ಕಾಲಿಟ್ಟರು. ಆ ನಡುವೆ ಎಲ್ಲೋ ಒಂದು ಕಡೆ ಅವರ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಏರುಪೇರು, ಅದು ಬಿಗ್ ಬಾಸ್ನಲ್ಲಿ ಈಗ ದೊಡ್ಡ ಮಟ್ಟದಲ್ಲಿ ಸ್ಫೋಟಗೊಂಡಿದೆ. ನೀವೆಲ್ಲರೂ ಕೇಳ್ಬೋದು, ನಿನಗೆ ಯಾಕಪ್ಪ ಕಂಡರ ಮನೆ ವಿಚಾರ, ನಿನಗೆ ಯಾಕಪ್ಪ ಬೇರೆಯವ್ರ ಸುದ್ದಿ ಅಂತ. ಅಯ್ಯೋ ಸ್ವಾಮಿ, ಅವರು ಬಿಗ್ ಬಾಸ್ನಲ್ಲಿ ಕೂತು ಇಡೀ ಎಲ್ಲ ಜನರ ಮನದಲ್ಲೂ ಕೂಡ ಒಂದು ಅಭಿಪ್ರಾಯ ಅಥವಾ ಕಾಮೆಂಟ್ ಮಾಡುವ ರೀತಿಯಲ್ಲಿ ಅವರೇ ಅದ್ರ ಬಗ್ಗೆ ಮಾತನಾಡಿದ ಮೇಲೆ ನಾವು ಅದಕ್ಕೊಂದು ಕ್ಲಾರಿಟಿ ಕೊಡಲಿಲ್ಲ ಅಂದರೆ ತಪ್ಪಾಗ್ಬಿಡುತ್ತಲ್ವೇ? ಸೆಲೆಬ್ರಿಟಿ ಅಂದ್ರೆ ಹಾಗೆ, ನಾವು ಯಾರೋ ಸಾಮಾನ್ಯ ಜನರ ಬಗ್ಗೆ ಮಾತಾಡೋಕ್ಕಾಗತ್ತಾ? ಸೆಲೆಬ್ರಿಟಿ ಬಗ್ಗೆ ಮಾತನಾಡ್ಬೋದು. ಈ ಸೆಲೆಬ್ರಿಟಿ Jahnavi Karthik ಬಿಗ್ ಬಾಸ್ನಲ್ಲಿದ್ದಾರೆ. ನಾನು ನೋಡಿದ ಹಾಗೆ ಸತತ 2 ಬಾರಿ ಅಂತ ಕಾಣುತ್ತೆ ತನ್ನ ವೈವಾಹಿಕ ಜೀವನದ ಬಗ್ಗೆ ಅವರು ಮೌನ ಮುರಿತಾರೆ.
ಅಥವಾ ನಾಲಿಗೆಯನ್ನು ಹರಿಬಿಡ್ತಾರೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಒಂದಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಪಾಪ ಆ ಹೆಣ್ಣು ಮಗಳಿಗೆ ಎಷ್ಟು ನೋವಿದೆ, ಎಷ್ಟು ಮೋಸ ಆಗಿದೆ, ಎಲ್ಲದರಲ್ಲೂ ಹೆಣ್ಣು ಮಕ್ಕಳದ್ದೇ ತಪ್ಪು ಅಂತ ಹುಡುಕುವ ಯುವಕರೇ ಅಥವಾ ಗಂಡಸರೇ ನೋಡಿ ಆಕೆಯ ಗಂಡ ಮಾಡಿದ್ದು ಸರಿಯೇ ಅಂತ ಒಂದಷ್ಟು ಜನ ಕಾಮೆಂಟ್ಗಳನ್ನು ಹಾಕ್ತಾ ಇದ್ದಾರೆ. ಮತ್ತೆ ಅವರವರಲ್ಲೇ ಅಭಿಪ್ರಾಯಗಳು ಬೇರೆ ಬೇರೆ ರೀತಿ ಮೂಡ್ತಾ ಇದೆ. ಈ ರೀತಿ ಅಭಿಪ್ರಾಯಗಳನ್ನ ಮೂಡೋದನ್ನ ನೋಡಿದ ನಾನು ಈ ರೀತಿ ಅಭಿಪ್ರಾಯಗಳನ್ನ ಮೂಡೋದನ್ನ ತಡೆಗಟ್ಟಬೇಕು ಅಂತಾನೆ ಬಂದಿದ್ದೀನಿ. ನೀವೇನಾದರೂ ಅಂದ್ಕೊಳ್ಳಿ, ಮಾಧ್ಯಮ ಲೋಕದಲ್ಲಿ ಸತತ 10 ವರ್ಷಗಳಿಂದ ಕೆಲಸ ಮಾಡ್ತಿದ್ದೀನಿ. ಈ ಫೀಲ್ಡಲ್ಲಿ ಯಾರ್ಯಾರು ಹೆಂಗೆಂಗೆ ಅಂತ ನನಗೆ ಗೊತ್ತು, ಮತ್ತು ಮಾಧ್ಯಮ ಲೋಕದಲ್ಲಿರೋರಿಗೆಲ್ರಿಗೂ ಗೊತ್ತು. ಬಿಚ್ಚಿಟ್ರೆ ಒಬ್ಬೊಬ್ಬರ ಹಣೆ ಬರಹವನ್ನು ಬಿಚ್ಚಿಡ್ಬೋದು. ತಾಕತ್ತಿದ್ರೆ ನೀವು ನನ್ನ ಹಣೆ ಬರಹವನ್ನು ಬಿಚ್ಚಿಡಿ ಮಾಧ್ಯಮದಲ್ಲಿರೋರು. ನಾನು ಹೇಳೋದು ಸುಮ್ಮನೆ ಸುಖ ಸುಮ್ಮನೆ ಪಾಪದ ಗಂಡಸಿನ ಮೇಲೆ ಆರೋಪ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂತಂದ್ರೆ ಇಲ್ಲಿ ತಪ್ಪುಗಳು ಎರಡು ಕಡೆಯಿಂದನೂ ಆಗಿರಬಹುದು. ಆದರೆ ಬಿಗ್ ಬಾಸ್ ಮನೆ ಒಳಗಡೆ ಜಾಹ್ನವಿ ಪೋರ್ಟ್ರೇ ಮಾಡ್ತಿರೋ ರೀತಿ ಆಕೆಯದ್ದು ಮಾತ್ರ ಸರಿ, ಇನ್ನೆಲ್ಲ ಗಂಡನದು ತಪ್ಪು ಅಂತ ಏನು ಹೇಳ್ತಾಳೆ ಹಾಗಾದ್ರೆ? ಯಾರು ಜಾಹ್ನವಿ ಏನು ಹೇಳ್ತಾರೆ ಅಂತಂದ್ರೆ, ಅಯ್ಯೋ ಹೇಳ್ತಾರೆ ಅಂತ ಯಾಕೆ ಅನ್ಬೇಕು, ಹೇಳ್ತಾಳೆ ಅಂತಂದು ಹೇಳಿದ್ರು ತಪ್ಪೇನಿಲ್ಲ. ಏನು ಹೇಳ್ತಾರೆ ಅಂತಂದ್ರೆ ಬಹುಶಃ ಇವರದ್ದೇ ಸರಿ. ಅಂದರೆ ಡಿವೋರ್ಸ್ ಆದಮೇಲೆ ಗೊತ್ತಾಯಿತು ನನಗೆ, ಆಲ್ರೆಡಿ ಅವರಿಗೆ ಇನ್ನೊಂದು ಮದುವೆಯಾಗಿ ಮಗು ಇತ್ತು ಅಂತ. ಈ ರೀತಿಯಾದಂಥ ಒಂದು ಆರೋಪವನ್ನು ತನ್ನ ಗಂಡನ ಮೇಲೆ ಮಾಡಿದ್ರು. ಅದಕ್ಕೋಸ್ಕರ ಸರಿ ಬರಲಿಲ್ಲ, ನಮಗೆ ಅವ್ರಿಗೂ ಸರಿ ಹೊಂದಲಿಲ್ಲ, ಡಿವೋರ್ಸ್ ಆಯಿತು. ಅದಾದ ಮೇಲೆ ಗೊತ್ತಾಯಿತು ಮದುವೆಯಾಗಿ ಒಂದು ಮಗು ಇತ್ತು, ಬೇರೆ ಹುಡುಗಿ ಜೊತೆ ಅವರು ಟಚ್ಚಲ್ಲಿದ್ದರು ಅಂತ ಆರೋಪ ಮಾಡಿ ಕೈ ತೊಳ್ಕೊಂಡ್ಬಿಟ್ರು. ಈಗ ಬಿಗ್ ಬಾಸ್ ಅನ್ನುವಂಥದ್ದು ಮನೆ ಮನೆಗಳಿಗೂ ತಲುಪುತ್ತೆ. ಆ ವ್ಯಕ್ತಿಯ ಮಾನಹರಣವನ್ನ ಒಂದೇ ಏಟಲ್ಲಿ ಮಾಡಿ ಬಿಸಾಕಿದ್ರು. ಓಕೆ, ಆ ವ್ಯಕ್ತಿ ಅದೇ ರೀತಿಯ ವ್ಯಕ್ತಿಯಾಗಿದ್ರೆ ಜಾಹ್ನವಿ ಹೇಳಿದ್ರಲ್ಲಿ ಎರಡು ಮಾತಿಲ್ಲ, ತಪ್ಪೂ ಇಲ್ಲ. ಆದ್ರೆ ಈಗ ಅದೇ ಗಂಡ, ಜಾಹ್ನವಿ ಅವರ ಗಂಡ, ಯಾವಾಗ ಈಕೆ ಎರಡೆರಡು ಬಾರಿ ಸ್ಟೇಟ್ಮೆಂಟನ್ನು ಕೊಡ್ತಾರೆ, ಆಗ ಇವರು ಕೂಡ ಬಂದಿದ್ದಾರೆ. ಈಗ ಸಮರ್ಥನೆ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಏನ್ ಮಾಡಿದ್ದಾರೆ ಸಮರ್ಥನೆ ಕೊಡುವಂಥ ಕೆಲಸ? ಜಾಹ್ನವಿ ಹೇಳ್ತಿರೋದೆಲ್ಲ ಸುಳ್ಳು. ಆಕೆಗೆ ಪರಪುರುಷರೊಂದಿಗೆ ಕಾಂಟ್ಯಾಕ್ಟ್ ಇತ್ತು, ಬೇರೆ ಹುಡುಗನ ಜೊತೆ ಕಾಂಟ್ಯಾಕ್ಟ್ ಇತ್ತು, ಮತ್ತು ತನ್ನ ನಗ್ನ ಚಿತ್ರವನ್ನ ಸೆರೆ ಹಿಡಿದು ಆಕೆ ಬೇರೆ ಹುಡುಗನಿಗೆ ಕಳಿಸ್ತಾ ಇದ್ಲು, ಸಿಕ್ಕಾಕೊಂಡ್ಲು. ಓಕೆ, ನಾನು ಕುಡ್ದಿದ್ದೀನಿ, ಕುಡಿದು ಹೊಡೆದಿದ್ದೀನಿ. ಯಾಕೆ ಹೊಡೆದಿದ್ದೀನಿ? ಇವಳು ಇಂಥ ಈ ರೀತಿಯಾದಂಥ ಕೆಟ್ಟ ಕೆಲಸವನ್ನು ಮಾಡ್ತಾ ಇದ್ದಕ್ಕೆ ನಾನು ಹೊಡೆದಿದ್ದೀನಿ. ಗಂಡ ಅಂದ ಮೇಲೆ ಅದನ್ನು ಕಂಡ ಮೇಲೆ ನೋಡಿದ ಮೇಲೆ ಏನು ಆರತಿ ಪೂಜೆ ಮಾಡಬೇಕಾ? ಇದು ನನ್ನ ಪ್ರಶ್ನೆ. ಗಂಡ ಅನ್ನಿಸ್ಕೊಂಡವನು ಬೇರೆ ಹುಡುಗನ ಜೊತೆ ಚಾಟ್ ಮಾಡಿಕೊಂಡು ಅಥವಾ ನಗ್ನ ಚಿತ್ರವನ್ನು ಕಳಿಸೋದೋ ಮತ್ತೊಂದು ಏನಾದರೂ ಮಾಡಿದ್ರೆ ಜಾಹ್ನವಿ ಅವರು ಆ ಜಾಗದಲ್ಲಿ ನಾನಿದ್ದಿದ್ರು ಎತ್ತಿ ಕಪಾಳಾಕ್ಬಿಡ್ತಿದ್ದೆ.
ಆಯಿತಾ? ತಪ್ಪಲ್ವಾ ಅದು? ಓಕೆ, ಅವ್ರದ್ದು ಒಂದು ಆರೋಪ, ಇವ್ರದ್ದು ಒಂದು ಆರೋಪ, ಅದು ನಿಜನೋ ಇದು ನಿಜನೋ ಅದು ಸೆಕೆಂಡ್ರಿ, ಆ ಭಗವಂತನಿಗೊಬ್ಬನಿಗೆ ಗೊತ್ತು. ಆದರೆ ಯಾಕೆ ಒಂದು ಸೈಡ್, ನಾವು ಎರಡು ಸೈಡಿಂದನೂ ಕೂಡ ತೋರಿಸ್ತಾ ಇದ್ದೀವಿ, ಎರಡು ಸೈಡಿಂದನೂ ಕೂಡ ಏನಾಯಿತು ಅಂತ ಹೇಳ್ತಾ ಇದ್ದೀವಿ. ಸೊ ಹಿಂಗಿತ್ತು ವಿಚಾರ. ಅದಷ್ಟೇ ಅಲ್ಲ, ಬೇರೆ ಬೇರೆ ಒಬ್ಬ ಮಾಜಿ ರಾಜಕಾರಣಿಯೊಂದಿಗೆ, MP ಯೊಂದಿಗೂ ಈಕೆ ಸಂಪರ್ಕ ಅಥವಾ ಸಂಬಂಧ ಹೊಂದಿದ್ಲು ಅಂತಲೂ ಆಯಪ್ಪ ಆರೋಪವನ್ನು ಮಾಡಿದ್ದಾನೆ. ಒಂದು ಖಾಸಗಿ ವಾಹಿನಿಯಲ್ಲಿ ಕುಳಿತುಕೊಂಡು, ಬೇರೆ ಯಾವ ವಾಹಿನಿಯಲ್ಲೂ ಕೂಡ ಅವರು ಸ್ಟೇಟ್ಮೆಂಟ್ ಕೊಡಲ್ವಂತೆ, ಅದೇ ವಾಹಿನಿಯಲ್ಲೇ ಕೂತು ಅವರು ಸ್ಟೇಟ್ಮೆಂಟ್ ಕೊಡ್ತಾರಂತೆ. ಈಕೆ ರಾಜಕಾರಣಿಗಳ ಜೊತೆ ಟಚ್ಚಲ್ಲಿದ್ದರಂತೆ, ಬೇರೆ ಬೇರೆ ಹುಡುಗನ ಜೊತೆ ಸಂಪರ್ಕದಲ್ಲಿದ್ದರಂತೆ. ಸೊ ಫ್ರೀಡಮನ್ನು ಬಯಸ್ತಾ ಇದ್ರಂತೆ, ನಾನು ಒಂಟಿಯಾಗಿರಬೇಕು. ಆಕೆಗೆ ಹೆಸರು ಬಂದಾಗ, ಹೆಸರು ಬಂದಂತೆ ಬಂದಂತೆ ಆಕೆಯ ಮನಸ್ಥಿತಿ ಕೂಡ ಬದಲಾಗ್ತಾ ಹೋಯ್ತಂತೆ. ನಾನು ಮದುವೆಯಾಗಿ ಗಂಡನ ಜೊತೆ ಇದ್ದರೆ ನಾನು ಬೆಳೆಯೋಕ್ಕಾಗಲ್ಲ ಅನ್ನೋ ಆಲೋಚನೆ ಕೂಡ ಆಕೆಗೆ ಬಂತಂತೆ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ ಅವರ ಗಂಡ. ನಿಮಗೆ ಉದಾಹರಣೆಗೆ ಈ ರಕ್ಷಿತ್ ಶೆಟ್ಟಿ ಮತ್ತು ರಶ್ಮಿಕಾ ಮಂದಣ್ಣ ಕೇಸಲ್ಲಿ ನೋಡಿ, ಬೆಳವಣಿಗೆ ಬಂತು ಅಂದಡಿಕೆ ಯಾರಿಗೂ ಜೊತೆಲಿರೋ ಸಂಗಾತಿ ಬೇಕಾಗಿಲ್ಲ, ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಈ ರೀತಿ ಘಟನೆಗಳು ಹುಡುಗಿರು ನಾನು ಬಹಳ ಅಬ್ಸರ್ವ್ ಮಾಡ್ತಾ ಇದ್ದೀನಿ ಈ ಫೀಲ್ಡಲ್ಲಿ. ಯಾವಾಗ ಒಂದು ಹೆಣ್ಣಿನ ಬೆಳವಣಿಗೆ ಆಗ್ತಾ ಇದೆಯೋ ಆಗ ಲವರ್ ಇದ್ರೂ ಅವ್ರ ಜೊತೆ ಬ್ರೇಕಪ್ ಮಾಡ್ಕೋತಾರೆ, ಮದುವೆ ಆಗಿದ್ರೂ ಅವ್ರ ಜೊತೆ ಡಿವೋರ್ಸ್ ಮಾಡ್ಕೋತಾರೆ, ಒಂಟಿಯಾಗಿದ್ದು ನಾನು ಬೆಳಿಬೇಕು ಅಂತಾರೆ. ಯಾಕೆ ಹೇಳಿ? ಜಂಟಿಯಾಗಿದ್ದರೆ ಇವ್ರು ಮಾಡೋ ಖತರ್ನಾಕ್ ಕೆಲಸಗಳಿಗೆ ಗಂಡನಿಂದ ಅಡೆತಡೆ ಆಗುತ್ತಲ್ವೇ? ಇದು ಕಟು ಸತ್ಯ. ನೀವು ಇದನ್ನು ನಂಬುದ್ರೆ ನಂಬಿ, ಬಿಟ್ಟರೆ ಬಿಡಿ. ಆ್ಯಕ್ಚುಯಲ್ ಆಗಿ ಇದೇ ಕಟು ಸತ್ಯ. ಇದನ್ನು ಯಾರೂ ಹೇಳೋದಿಲ್ಲ, ಯಾವ ಮಾಧ್ಯಮದವರು ಇಷ್ಟು ಓಪನ್ ಆಗಿ ಹೇಳೋದಿಲ್ಲ. ಎಲ್ಲಿ ಈಗ ಬೆಳವಣಿಗೆ ಆಗ್ತಾ ಇದೆ, ಹೆಸರು ಬರ್ತಾ ಇದೆ, ಹೆಸರು ಬರ್ತಾ ಇದೆ, ಹೆಸರು ಬರ್ತಾ ಇರೋ ಸಂದರ್ಭದಲ್ಲಿ ಒಂದು ವೇಳೆ ಏನಾದರೂ ಅಪ್ಪಿ ತಪ್ಪಿ ಗಂಡ ಅದ್ಯಾಕೆ ಇದ್ಯಾಕೆ ಅಂತ ಏನಾದರೂ ಕಟ್ಟಿ ಹಾಕೋ ಪ್ರಯತ್ನ, ಅವನು ಕಟ್ಟಿ ಯಾಕೆ ಹಾಕ್ತಾನೆ? ದಾರಿ ತಪ್ಪಾರ್ದು, ಕೆಟ್ಟ ದಾರಿ ಹಿಡಿಬಾರ್ದು ಅಂತ ಅವ್ನು ಕಟ್ಟಾಕ್ತಾನೆ. ಅದು ಅತಿರೇಕಕ್ಕೆ ಹೋಗುತ್ತೆ. ಇವರು ಅತಿರೇಕ ಮಾಡ್ತಾರೆ, ಅವನು ಅತಿರೇಕಕ್ಕೆ ಹೋದಾಗ ಅದು ಅನುಮಾನ ಅಂತೇಳಿ ಇವರೊಂದು ಬ್ಲೇಮ್ ಮಾಡಿಬಿಟ್ಟು ಶಿವ ಅಂತ ಟಾಟಾ ಬಾಯ್ ಬಾಯ್ ಮಾಡಿಬಿಡ್ತಾರೆ. ಇಲ್ಲೂ ಅದೇ ರೀತಿ ಆಗಿದ್ದು ಅಂತ ಇಂಡೈರೆಕ್ಟ್ ಆಗಿ ಜಾಹ್ನವಿ ಅವರ ಗಂಡ ತಮ್ಮ ಮನದಾಳದ ಮಾತುಗಳನ್ನು ಹೇಳಿದ್ದಾರೆ. ಆಯ್ತಾ? ಹಿಂಗಿರುವಾಗ ಬಿಗ್ ಬಾಸ್ ಮನೆಯಲ್ಲಿ ಹೇಳಿದಂಥ ಹೇಳಿಕೆಯನ್ನು ಇಟ್ಟುಕೊಂಡು ನೀವು ಹೆಂಗೆ ಜಡ್ಜ್ ಮಾಡ್ತೀರಿ? ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಜಾಹ್ನವಿ ಮ್ಯಾಟ್ರಲ್ಲಿ ಜನ ಕನ್ಕ್ಲೂಷನ್ಗೆ ಬರಬೇಡಿ, ನಾನೂ ಬಂದಿಲ್ಲ. ಇಲ್ಲಿ ಇಬ್ಬರಲ್ಲೂ ಕೂಡ ತಪ್ಪಿದೆ, ಇಬ್ಬರೂ ಕೂಡ ತಪ್ಪುಗಳನ್ನು ಮಾಡಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಅಂತ ನಾನು ಹೇಳಬೇಕು. ಬಟ್ ಮಾಧ್ಯಮದಲ್ಲಿರೋರಿಗೆ ಎಲ್ರಿಗೂ ಗೊತ್ತು ಏನು ಅಸಲಿ ಪಿಕ್ಚರ್ ಅಂತ. ಒಂದಷ್ಟು ಜನ ಇದ್ದಾರೆ ಈ ಥರ ಓಪನ್ ಆಗಿ ಯಾವನೂ ಹೇಳಲ್ಲ. ನಾನು ಹೇಳ್ತೀನಿ, ಯಾಕಂದರೆ ನಾನು ಯಾವ ತಪ್ಪು ಮಾಡಿಲ್ಲ, ಮಾಡೋದೂ ಇಲ್ಲ. ಆಯಿತಾ? ಒಂದು ವೇಳೆ ಅಂತ ತಪ್ಪು ಮಾಡ್ತೀನಿ ಅಂತಂದರೆ ನಾನು ಈ ಫೀಲ್ಡಲ್ಲೇ ಇರಲ್ಲ, ಯಾವನಿಗೂ ಕಾಣಿಸ್ಕೊಳ್ಳಲ್ಲ. ಅದಕ್ಕೆ ನಾನು ಧೈರ್ಯವಾಗಿ ಮಾತಾಡ್ತೀನಿ.
ಒಂದಷ್ಟು ಜನ ಇದ್ದಾರೆ ತಮ್ಮ ಬೆಳವಣಿಗೆಗೋಸ್ಕರ ತನ್ನ ಗಂಡನನ್ನೇ ಬಿಟ್ಟು ಹೋದವರು, ಅಥವಾ ಹಣಕ್ಕಾಗಿ ಈ ಹೆಡ್ ಪೋಸ್ಟ್ಗಳ ಜೊತೆ ಕುಚ್ಚು ಕುಚ್ಚು ಟುವಿ ಟುವಿ ಎಲ್ಲ ಮಾಡ್ಕೊಂಡಿದ್ದು ದೊಡ್ಡ ದೊಡ್ಡ ರಂಪಾಟ ಮಾಡ್ಕೊಂಡಿರೋರು ಮಾಧ್ಯಮದಲ್ಲಿ, ಸಿನಿಮಾ ಲೋಕದಲ್ಲಿ, ಈ ಮೀಡಿಯಾ ಅನ್ನೋ ಒಂದು ದೊಡ್ಡ ಕೊಂಪೆಯಲ್ಲಿ ತುಂಬ ಜನ ಇದ್ದಾರೆ. ಅವರು ಸ್ಕ್ರೀನ್ ಮೇಲೆ ಮಾತನಾಡೋದು ವೇದಾಂತ, ಒಳಗಡೆ ಮಾಡ್ಕೊಂಡಿರೋದು ರಂಪಾಟ, ಆಯಿತಾ, ಕಿತ್ತಾಟ. ಇದು ಬೇಡ ನಮಗದು ಯಾಕೆ? ಸೊ ನಾನು ಹೇಳ್ತಾ ಇರೋದು, ದಯವಿಟ್ಟು ಅವರು ಬಿಗ್ ಬಾಸ್ ಮನೆಯಲ್ಲಿರೋದ್ರಿಂದ, ಜನ ನೋಡೋದ್ರಿಂದ ಒಂದು ಕನ್ಕ್ಲೂಷನ್ಗೆ ಬರೋದಕ್ಕೆ ಹೋಗಬೇಡಿ. ಸಿಂಪತಿ ಗಿಟ್ಟಿಸ್ಕೊಳ್ಳುವಂಥ ಕೆಲಸಗಳು ಆಗ್ತಾ ಇರ್ತವೆ. ಸಿಂಪತಿಯಿಂದ ನೀವು ಸಪೋರ್ಟ್ ಮಾಡಲಿ ಅನ್ನೋದು ಲೆಕ್ಕಾಚಾರಗಳು ಅಲ್ಲಿ ನಡೀತಾ ಇರ್ತವೆ. ಅಷ್ಟಲ್ಲದೆ ಯಾರು ಕೂಡ ಪರ್ಸ್ನಲ್ ಲೈಫನ್ನು ಅಷ್ಟು ಕ್ಯಾಮ್ರಾಗಳ ಮುಂದೆ ಧೈರ್ಯವಾಗಿ ಹೇಳ್ತಾರೆ ಅಂತಂದರೆ ಅಲ್ಲಿ ಅಸಲಿ ಕಥೆನೇ ಬೇರೆ ಇರುತ್ತೆ. ಒಂದು. ಇನ್ನೊಂದು ಕೊನೆಯದಾಗಿ ಪಾಯಿಂಟ್ ಹೇಳ್ಬಿಡ್ತೀನಿ ನಾನು. ಮೊನ್ನೆ ಮೊನ್ನೆ ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆ ಜಾಹ್ನವಿ ಅವರು ಕರೆ ಮಾಡಿದ್ರಂತೆ ತನ್ನ ಗಂಡನಿಗೆ, ನಿನ್ನ ಬಿಟ್ಟು ನನಗೆ ಇರೋಕ್ಕಾಗಲ್ಲ, ಯಾರು ರಾಜಕೀಯ ವ್ಯಕ್ತಿ ಜೊತೆ ಒಬ್ಬರನ್ನ ಫಿಕ್ಸ್ ಮಾಡಿಕೊಡು, ನಾನು ಅವ್ರ ಜೊತೆ ಇರ್ತೀನಿ, ಅವ್ರು ಕಾಸು ಕೊಡ್ತಾ ಇರ್ತಾರೆ, ನಾವು ಬದುಕೋಣ, ನಾವು ಲೈಫ್ ಲೀಡ್ ಮಾಡೋಣ ಅಂತ. ಈ ರೀತಿ ಮನಸ್ಥಿತಿನಾ ಅಂತ ಒಮ್ಮೊಮ್ಮೆ ಅನಿಸುತ್ತೆ. ಅಥವಾ ಇದನ್ನ ಆ ಗಂಡ ಸುಳ್ಳು ಹೇಳಿರ್ಬೋದು, ನಮಗೆ ಗೊತ್ತಿಲ್ಲ. ಒಟ್ಟಲ್ಲಿ ಅವರು ಧೈರ್ಯವಾಗಿ ಅವರು ಕೂಡ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಕನ್ಕ್ಲೂಷನಿಗೆ ಬರೋದು ಬೇಡಪ್ಪ. ನಮಗೇನು ಬಿಗ್ ಬಾಸ್ ಮನೆ ಒಳಗಡೆ ಆಟ ಆಟ ಆಡಬೇಕು, ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಮಾಡಬೇಕು. ಯಾರು ನಿಯತ್ತಾಗಲ್ಲಿ ಇತ್ಕೊಂಡು ಎಂಟರ್ಟೈನ್ಮೆಂಟ್ ಮಾಡ್ತಿದ್ರೆ ಅಂಥವ್ರಿಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಕನ್ಕ್ಲೂಷನಿಗೆ ಬರಬೇಡಿ ಅಂತ ನಮ್ದು. ಇನ್ನು ಕೊನೆಯದಾಗಿ ಈ ವಿಚಾರದ ಬಗ್ಗೆ ನಿಮ್ಮ ಪರ್ಸ್ನಲ್ ಒಪಿನಿಯನ್ ಏನು ಅಶ್ವದಿವಿತ್ ಅಂತ ನೀವೇನಾದರೂ ಕೇಳೋದಾದರೆ, ಒಬ್ಬರ ಬದುಕಲ್ಲಿ ಅಥವಾ ಭಾರತೀಯ ಸಂಪ್ರದಾಯದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ ಮದುವೆ ಅನ್ನುವಂಥ ವಿಚಾರಕ್ಕೆ, ತಾಳಿ ಕಟ್ಟೋದು ಅನ್ನೋ ವಿಚಾರಕ್ಕೆ ಬಹಳ ಬಹಳ ವ್ಯಾಲ್ಯೂ ಇದೆ, ತೂಕ ಇದೆ. ಅದರದ್ದೇ ಆದಂತಹ ಒಂದು ಏನು ಹೇಳ್ತಾರಲ್ಲ, ಅವರದ್ದೇ ಸಂಪ್ರದಾಯದಲ್ಲಿ ಒಂದೊಂದು 100 ಕಿಲೋಮೀಟ್ರಿಗೆ ಒಂದೊಂದು ಸಂಪ್ರದಾಯಗಳು ಬದಲಾಗ್ತಾ ಇರ್ಬೋದು. ಆದರೆ ತಾಳಿ ಕಟ್ಟಿದ ಮೇಲೆ ಗಂಡ ಹೆಂಡತಿ ಕೊನೆಯವರೆಗೂ ಒಂದೇ. ಅದು ಎಷ್ಟೇ ಕಷ್ಟ ಬರಲಿ ರೀ, ಒಬ್ರನ್ನೊಬ್ರು ಹೊಂದ್ಕೊಂಡು ಹೋಗೋದಿದೆಯಲ್ಲ, ಅದೇ ಲೈಫ್. ಬಟ್ ಈ ಜನ್ರೇಷನಲ್ಲಿ ಏನಾಗ್ತಾ ಇದೆ, ಹಿಂದೆ ಗಂಡ ಎಷ್ಟೇ ಕುಡ್ಕೊಂಡು ಬಂದು ಹೊಡೆದು ಗೋಡೆಗೆ ಹಾಕೊಂಡು ಚಚ್ಚಿದ್ರು ನನ್ನ ಗಂಡ ಅಂತ ಪಾದ ಪೂಜೆ ಮಾಡುವಂಥ ಹೆಂಡತಿಯರಿದ್ರು. ಅವತ್ತು ಅವರೆಲ್ಲ ಸಹಿಸ್ಕೊಂಡಿದ್ದಿದ್ದಕ್ಕೆ ಇವತ್ತು ನಾವು ಮತ್ತು ನೀವು ಒಂದಷ್ಟು ಜನ ಇವತ್ತು ದೊಡ್ಡ ದೊಡ್ಡ ಕೆಲಸ ಮಾಡಿಕೊಂಡೋ, ಹೆಸರು ಮಾಡಿಕೊಂಡೋ, ಅಥವಾ ಎಲ್ಲೋ ಒಂದು ಕಡೆ ಕೆಲಸ ಮಾಡ್ಕೊಂಡು ನಾಲ್ಕು ಕಾಸು ಸಂಪಾದನೆ ಮಾಡಿಕೊಂಡು ಇವತ್ತು ನಾವು ಈ ಪ್ರಪಂಚನ ನೋಡ್ತಾ ಇದ್ದೀವಿ. ಒಂದು ವೇಳೆ ಅವರೇನಾದರೂ ಅವತ್ತು ಇದೇ ರೀತಿಯಾಗಿ ಸಂಕಷ್ಟ ಅಂದರೆ ಎಲ್ಲವನ್ನೂ ಸಹಿಸಿಕೊಂಡು ಹೋಗದೆ, ಗಂಡಾಗ್ಲಿ ಹೆಣ್ಣಾಗ್ಲಿ ಸಹಿಸಿಕೊಂಡು ಹೋಗದೆ ದೂರ ದೂರ ಆಗಿದ್ದಿದ್ರೆ ನಾವೆಲ್ಲರೂ ಇವತ್ತು ಅನಾಥರಾಗ್ಬಿಡ್ತಿದ್ವಿ. ನಾವೆಲ್ಲರೂ ಇವತ್ತು ಹೆಂಗಿರ್ತಿದ್ವಿ ನಮಗೆ ಗೊತ್ತಿಲ್ಲ, ನಮ್ಮ ಪರಿಸ್ಥಿತಿ ಹೆಂಗಿತ್ತು ಗೊತ್ತಿಲ್ಲ.
ಆಯಿತಾ? ಸೊ ಹಾಗಾಗಿ ಒಬ್ಬರನ್ನೊಬ್ರು ಅರ್ಥ ಮಾಡ್ಕೊಂಡು, ತೀರಾ ಕುತ್ತಿಗೆ ನನ್ನ ಪ್ರಾಣನೇ ಹೋಗುತ್ತೆ, ಇಲ್ಲ ಇನ್ನು ಬದುಕಕ್ಕೆ ಆಗಲ್ಲ ಅಂದಾಗ ಅದಕ್ಕೆ ಕಾನೂನು ತಂದಿರೋದು ಮ್ಯಾರೇಜ್ ಆ್ಯಕ್ಟಲ್ಲಿ ಡಿವೋರ್ಸ್ ಅನ್ನೋದನ್ನು ತಂದಿರೋದು ಅದಕ್ಕೆ ಲೀಗಲ್ಲಾಗಿ ನೀವು ದೂರ ಆಗುವಂಥದ್ದು. ಯಾಕೆ ಅದನ್ನು ತಂದರು ಅಂತಂದರೆ, ಇಲ್ಲ ನಾನು ನಿಮ್ಮ ಜೊತೆ ಇದ್ರೆ ಸತ್ತೆ ನಾಳೆನೇ ಸತ್ತು, ಈ ಕ್ಷಣದಲ್ಲೇ ಸಾಯ್ತೀನಿ, ಬದುಕಕ್ಕೆ ಆಗಲೇ ಇಲ್ಲ ಅನ್ನೋ ಸಂದರ್ಭದಲ್ಲಿ ಯುಟಿಲೈಸ್ ಆಗಲಿ ಅಂತ. ಅದು ಇತ್ತೀಚೆಗೆ ಸಣ್ಣ ಪುಟ್ಟ ಮ್ಯಾಟ್ರಿಗೆ ಹಾಲು ಕೊಡಿಸ್ಲಿಲ್ಲ ಅಂದರೆ, ಐಸ್ ಕ್ರೀಮ್ ಕೊಡಿಸ್ಲಿಲ್ಲ ಅಂತಂದರೆ, ಒಂದು ಗೋಲ್ಡ್ ಕೊಡಿಸ್ಲಿಲ್ಲ ಅಂತಂದರೂ ಡಿವೋರ್ಸ್ ಆಗೋದು. ಮತ್ತು ಜೊತೆಗೆ ಡಿವೋರ್ಸ್ ಅನ್ನೋದೇ ಒಂದು ಬಿಸ್ನೆಸ್ ದಂಧೆ ಆಗ್ಬಿಟ್ಟಿದೆ. ಮದುವೆ ಆಗೋದು, ಡಿವೋರ್ಸ್ ಮಾಡ್ಕೊಳ್ಳೋದು, ಜೀವನಾಂಶ ಕೊಡೋ ಅಂತ ಕಿತ್ಕೊಳ್ಳೋದು, ಇದೆಲ್ಲ ನಡೀತಾ ಇದೆ. ಮಿಸ್ಯೂಸ್ ಹೇಗಾಗುತ್ತೆ ಅಂತ. ಸೊ ನಾನು ಹೇಳೋದು, ಮದುವೆ ಅಂತ ಆಗೋಕ್ಕೂ ಮುಂಚೆನೇ ಆಲೋಚನೆ ಮಾಡಿ ಮದುವೆಯಾಗಿ. ನಾನು ಮದುವೆ, ಅದು ಗಂಡಾಗಲಿ ಹೆಣ್ಣಾಗಲಿ, ಮದುವೆ ಆಗ್ತೀನಿ ಅಂತ ನೀವು ನಿರ್ಧಾರ ಮಾಡಿ ಮದುವೆ ಆದಮೇಲೆ ಏನೇ ಬರಲಿ ಫೇಸ್ ಮಾಡಬೇಕು. ಹಂಗಿದ್ರೆ ಮದುವೆ ಆಗಬೇಕು. ಆ ಮದುವೆ ಅದು ನೋಡಿ, ಏನೂ ಆಗಬಾರ್ದು, ನಾನು ಫೇಸ್ ಮಾಡ್ತೀನಿ, ಮನಸ್ಸಲ್ಲೊಂದು ಪ್ರೀತಿ ಅಂತ, ನನ್ನ ಗಂಡ ನನ್ನ ಹೆಂಡತಿ ಅನ್ನೋ ಪ್ರೀತಿ ಇದ್ದರೆ ಏನೂ ಆಗಲ್ಲ, ಯಾವ ಡಿವೋರ್ಸು ಕೂಡ ಆಗಲ್ಲ. ಇದು ನನ್ನ ಪರ್ಸ್ನಲ್ ಒಪಿನಿಯನ್. ಇದಿಷ್ಟು. ಆಮೇಲೆ ಮದುವೆ ಆದ ನಂತರದಲ್ಲಿ, ನೀವು ಮದುವೆಗಿಂತ ಮುಂಚೆ ಹೆಂಗಿದೆ ನಮ್ಗೆ ಗೊತ್ತಿಲ್ಲಪ್ಪ, ನಮಗದು ಬೇಡ. ಮದುವೆ ಆದ ನಂತರದಲ್ಲಿ ಗಂಡಂಗೆ ಹೆಂಡತಿ, ಹೆಂಡತಿ ಗಂಡ, ಈ ಥರ ಬದುಕೋದ್ರಲ್ಲಿ ಅರ್ಥ ಇದೆ. ಬೇರೆದೆಲ್ಲ ಬಿಡಿ, ಗಂಡ ಹೆಂಡತಿ, ಹೆಂಡತಿ ಗಂಡ, ದುಡ್ಡು ಮಾಡೋದ್ರ ಕಡೆ ಫೋಕಸ್ ಮಾಡಬೇಕು, ಲೈಫಲ್ಲಿ ಅಚೀವ್ಮೆಂಟ್ ಮಾಡಬೇಕು, ಲೈಫಲ್ಲಿ ಸೆಟಲ್ಡ್ ಆಗೋದ್ರ ಕಡೆ, ಮಕ್ಕಳು ಮರಿನ ಸಾಕೋದ್ರ ಕಡೆ, ಮಕ್ಕಳು ಮರಿ ಕೈಲಿ ಏನಾದರೂ ಒಂದು ಸಾಧನೆ ಮಾಡಿಸೋದ್ರ ಕಡೆ, ಅವ್ರಿಗೆ ನಾವು ಬೆನ್ನೆಲುಬಾಗಿ ನಿಲ್ಲೋದ್ರ ಕಡೆ ಗಮನ ಕೊಟ್ಟರೆ ಬೇರೆ ಹುಡುಗಿ ಅಥವಾ ಬೇರೆ ಮಹಿಳೆ ಅಥವಾ ಬೇರೆ ಹುಡುಗ ಅಥವಾ ಬೇರೆ ಗಂಡ ಅಥವಾ ಬೇರೆ ಪುರುಷ ಅನ್ನೋ ಆಲೋಚನೆ ಬರಲ್ಲ. ಈ ಆಲೋಚನೆಯನ್ನು ಬಿಟ್ಟು ನಾವು ಜೀವನದ ಕಡೆ ಫೋಕಸ್ ಮಾಡಿದಾಗ ಇವೆಲ್ಲ ಬರಲ್ಲ. ಇದು ನನ್ನ ಪರ್ಸನಲ್ ಒಪಿನಿಯನ್ ಏನು ಅಂತ ಕೇಳಿದ್ರೆ ನಾನು ಹೇಳೋದು. ಸೊ ಇದಿಷ್ಟು ವಿಚಾರ. ನಿಮಗೇನು ಅನಿಸುತ್ತೆ? ಒನ್ ಸೈಡ್ ಅಂತೂ ಆಗಬೇಡಿ. ಬಿಗ್ ಬಾಸ್ನಲ್ಲಿ ನೋಡಿ ಒಂದೇ ಸಲಿಗೆ ನೀವು ಕನ್ಕ್ಲೂಷನ್ಗೆ ಬರಬೇಡಿ. ನಾವು ಈಗ ಇನ್ನೊಂದು ಎರಡನೇ ಆ್ಯಂಗಲ್ನಲ್ಲಿ ಹೇಳಿದೀವಲ್ಲ, ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ, ಜೊತೆಗೆ ಶೇರ್ ಮಾಡಿ, ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಯಾಕಂತಂದರೆ ಅಸಲಿ ಸತ್ಯ ಗೊತ್ತಾಗಬೇಕು. ಧನ್ಯವಾದಗಳು.